ಐಸಿಸಿ ಟೂರ್ನಿಗಳೇ ಹಾಗೆ ಒಂದಾದ ನಂತರ ಒಂದು ಬರುತ್ತಲೇ ಇರುತ್ತವೆ. ಏಕದಿನ ವಿಶ್ವಕಪ್ ಮುಗಿದು ತುಂಬಾ ಟೈಮ್ ಆಗಿಲ್ಲ, ಆಗಲೇ T20 ವಿಶ್ವಕಪ್ಗೆ ತಯಾರಿ ಶುರುವಾಗಿದೆ. ತವರು ನೆಲದಲ್ಲಿ ನಡೆದ ವಿಶ್ವಕಪ್ ಸೋತ ಭಾರತ ಈ ಬಾರಿ ಹೇಗಾದರೂ ಮಾಡಿ ಕಪ್ ಗೆಲ್ಲಲೇಬೇಕು ಅಂತ ತಯಾರಿ ಮಾಡಿಕೊಳ್ತಾ ಇದೆ. ಹೌದು, ಭಾರತದಲ್ಲಿ ನಡೆದ ಏಕದಿನ ವಿಶ್ವಕಪ್ ಟೂರ್ನಿಯಲ್ಲಿ ಟೀಮ್ ಇಂಡಿಯಾ ಅದ್ಭುತ ಪ್ರದರ್ಶನ ನೀಡಿತ್ತು. ಸತತ 10 ಪಂದ್ಯಗಳನ್ನ ಗೆದ್ದು ಫೈನಲ್ಗೆ ಎಂಟ್ರಿ ಕೊಟ್ಟಿತ್ತು. ಆದರೆ ಫೈನಲ್ನಲ್ಲಿ ಆಸ್ಟ್ರೇಲಿಯಾ ವಿರುದ್ಧ ಹೀನಾಯ ಸೋಲು ಕಂಡಿತ್ತು. ಅಲ್ಲಿಗೆ ಕೋಟ್ಯಂತರ ಭಾರತೀಯರ ಕನಸು ನುಚ್ಚು ನೂರಾಗಿತ್ತು. ಆದ್ರೀಗ ಟೀಮ್ ಇಂಡಿಯಾ ಏಕದಿನ ಕ್ರಿಕೆಟ್ನಲ್ಲಿ ಸಾಧಿಸಲಾಗದ್ದನ್ನ T20ಯಲ್ಲಿ ಸಾಧಿಸೋದಕ್ಕೆ ಹೊರಟಿದೆ. ಕಳೆದ ಬಾರಿ ಏನೆಲ್ಲ ತಪ್ಪುಗಳನ್ನ ಮಾಡಲಾಗಿದೆ ಅನ್ನೋದನ್ನ ಪಟ್ಟಿ ಮಾಡಿಕೊಂಡಿರುವ ಬಿಸಿಸಿಐ ಈ ಬಾರಿ ಯಾವುದೇ ತಪ್ಪುಗಳಿಗೆ ಅವಕಾಶ ಕೊಡದೆ ಕಪ್ ಗೆಲ್ಲೋದೊಂದೇ ಗುರಿ ಅಂತ ಆಟಗಾರರಿಗೆ ಹೇಳಿದೆ. ಅದಕ್ಕೆ ಕೆಲವೊಂದು ಮಾರ್ಗಗಳನ್ನ ಕೂಡ ಸೂಚಿಸಿದೆ. ತಯಾರಿಯನ್ನ ಈಗಿನಿಂದಲೇ ಶುರು ಮಾಡಿದೆ. ಏಕದಿನ ವಿಶ್ವಕಪ್ ಫೈನಲ್ ಸೋಲಿನ ಬಳಿಕ ಟೀಮ್ ಇಂಡಿಯಾ T20 ವಿಶ್ವಕಪ್ ಗೆಲ್ಲುವ ಪಣ ತೊಟ್ಟಿದೆ. ಅದಕ್ಕಾಗಿ ಬಿಸಿಸಿಐ ಈಗಿನಿಂದಲೇ ಸಿದ್ಧತೆ ಆರಂಭಿಸಿದೆ. ಭಾರತಕ್ಕೆ ಎರಡನೇ ಬಾರಿ ವಿಶ್ವಕಪ್ ಗೆದ್ದುಕೊಡಲು ಮಾಸ್ಟರ್ ಪ್ಲಾನ್ ರೂಪಿಸಿದೆ. ಅದೇನೆಂದರೆ, ಜೂನ್ 1ರಿಂದ ಅಮೆರಿಕ ಮತ್ತು ವೆಸ್ಟ್ ಇಂಡೀಸ್ನಲ್ಲಿ T20 ವಿಶ್ವಕಪ್ ಸಮರ ಆರಂಭವಾಗಲಿದೆ. ಆದರೆ 15 ದಿನಗಳಿಗೂ ಮೊದಲೇ ಟೀಂ ಇಂಡಿಯಾವನ್ನ ಅಮೆರಿಕಾಗೆ ಕಳಿಸಲು ನಿರ್ಧಾರ ಮಾಡಲಾಗಿದೆ. ಹೌದು, ಐಪಿಎಲ್ ಮುಗಿದ ಒಂದೆರಡು ವಾರದಲ್ಲೇ T20 ವಿಶ್ವಕಪ್ ಟೂರ್ನಿ ಆರಂಭವಾಗಲಿದೆ. ಆದರೆ ಅಮೆರಿಕಾದ ವಾತಾವರಣ, ಅಲ್ಲಿನ ಕಂಡೀಷನ್ ಅರಿತುಕೊಳ್ಳಲು ಹೆಚ್ಚಿನ ಸಮಯ ಬೇಕಾಗುತ್ತೆ. ಹೀಗಾಗಿ ಕೆಲ ಆಟಗಾರರನ್ನ ಐಪಿಎಲ್ ಮುಗಿಯುವ ಮೊದಲೇ ಅಮೆರಿಕಾಗೆ ಕಳಿಸಲು ಬಿಸಿಸಿಐ ಚಿಂತಿಸುತ್ತಿದೆ. ಐಪಿಎಲ್ ಪ್ಲೇ ಆಫ್ ಅರ್ಹತೆ ಪಡೆಯದ ತಂಡಗಳ ಪ್ಲೇಯರ್ಗಳು 2 ವಾರ ಮೊದಲೇ ಅಮೆರಿಕಾದ ಫ್ಲೈಟ್ ಹತ್ತಲಿದ್ದಾರೆ. 2007ರ ನಂತರ ಭಾರತ ಈವರೆಗೂ ಚುಟುಕು ವಿಶ್ವಕಪ್ ಸಮರ ಗೆದ್ದಿಲ್ಲ. ಅಲ್ಲದೆ ಕಳೆದೆರಡು T20 ವಿಶ್ವಕಪ್ ಟೂರ್ನಿಯಲ್ಲಿ ತಂಡ ಹೀನಾಯ ಪ್ರದರ್ಶನ ನೀಡಿದೆ. ಎಲ್ಲಾ ಕಾರಣಗಳಿಂದಾಗಿ ಮುಂದಿನ ವರ್ಷ T20 ವಿಶ್ವಕಪ್ ಗೆಲ್ಲಲೇಬೇಕು ಅಂತ ಬಿಸಿಸಿಐ ಫಿಕ್ಸ್ ಆಗಿದೆ. ಟೀಂ ಇಂಡಿಯಾಗೆ ಆಯ್ಕೆಯಾಗಬೇಕು ಅಂದ್ರೆ ದೇಶೀಯ ಕ್ರಿಕೆಟ್ನಲ್ಲಿ ಮಾತ್ರ ಅಬ್ಬರಿಸಿದ್ರೆ ಸಾಲಲ್ಲ, ಡೊಮೆಸ್ಟಿಕ್ ಜೊತೆಗೆ ಐಪಿಎಲ್ನಲ್ಲೂ ಅಬ್ಬರಿಸಬೇಕು. ಈ ಹಿಂದೆ ಅಜಿಂಕ್ಯ ರಹಾನೆ ಈ ಎರಡರಲ್ಲೂ ತಮ್ಮ ತಾಕತ್ತು ಪ್ರೂವ್ ಮಾಡಿದ್ದರಿಂದಲೇ ಟೆಸ್ಟ್ ತಂಡಕ್ಕೆ ಕಂಬ್ಯಾಕ್ ಮಾಡಿದ್ರು. ಈಗ T20 ವಿಶ್ವಕಪ್ನ ತಂಡದಲ್ಲಿ ಚಾನ್ಸ್ ಬೇಕು ಅಂದ್ರೆ ಯಂಗ್ಸ್ಟರ್ಸ್ಗಳು ಐಪಿಎಲ್ನಲ್ಲಿ ಮಿಂಚಲೇಬೇಕು. ಅದೇನೇ ಇರಲಿ, T20 ವಿಶ್ವಕಪ್ಗಾಗಿ ಬಿಸಿಸಿಐ ಮಾಡಿರುವ ಪ್ಲಾನ್ ಏನು ಚೆನ್ನಾಗಿದೆ, ಆದರೆ ಇದು ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ ಅನ್ನೋದನ್ನ ಕಾದು ನೋಡಬೇಕು. ಇನ್ನು ಎರಡನೇ ಟೆಸ್ಟ್ನಲ್ಲಿ ಆಂಗ್ಲರ ವಿರುದ್ಧ ಭರ್ಜರಿ ಗೆಲುವು ಸಾಧಿಸಿದ ಟೀಂ ಇಂಡಿಯಾ ಮೂರನೇ ಟೆಸ್ಟ್ಗೆ ರೆಡಿ ಆಗಿದೆ. ರಾಜ್ಕೋಟ್ ಅಂಗಳದಲ್ಲೂ ಗೆಲುವಿನ ಬಾವುಟ ಹಾರಿಸುವ ವಿಶ್ವಾಸದಲ್ಲಿದೆ. ಆದರೆ ಈ ನಡುವೆ ಪ್ರಮುಖ ಆಟಗಾರರಿಲ್ಲದೆ ರೋಹಿತ್ ಪಡೆ ಕಣಕ್ಕಿಳಿಯುತ್ತಿದೆ. ಕೆಎಲ್ ರಾಹುಲ್ ಹಾಗೂ ಶ್ರೇಯಸ್ ಅಯ್ಯರ್ ತಂಡದಿಂದ ಔಟ್ ಆಗಿದ್ದಾರೆ. ಮತ್ತೊಂದು ಕಡೆ ಕೊಹ್ಲಿ ಇಡೀ ಸರಣಿಯಿಂದಲೇ ಔಟ್ ಆಗಿದ್ದಾರೆ. ಈ ನಡುವೆ ಭಾರತಕ್ಕೆ ಹಿಟ್ ಮ್ಯಾನ್ ಫಾರ್ಮ್ನ ಬಗ್ಗೆ ಚಿಂತೆ ಕಾಡ್ತಾ ಇದೆ. ಏಕದಿನ ವಿಶ್ವಕಪ್ ನಂತರ ರೋಹಿತ್ ಶರ್ಮಾ ಹೇಳಿಕೊಳ್ಳುವ ಪ್ರದರ್ಶನ ನೀಡ್ತಿಲ್ಲ. ಅದರಲ್ಲೂ ಟೆಸ್ಟ್ ಫಾರ್ಮ್ಯಾಟ್ನಲ್ಲಿ ಮುಂಬೈಕರ್ ಮಕಾಡೆ ಮಲಗಿದ್ದಾರೆ. ಈವರೆಗೂ ಆಡಿರುವ 6 ಇನ್ನಿಂಗ್ಸ್ಗಳಿಂದ ಒಂದೇ ಒಂದು ಅರ್ಧಶತಕ ಸಿಡಿಸಿಲ್ಲ. ಒಮ್ಮೆಯೂ 40 ರನ್ ದಾಟಿಲ್ಲ. ಈ ವರ್ಷ ಒಟ್ಟು 6 ಇನ್ನಿಂಗ್ಸ್ಗಳಲ್ಲಿ ಬ್ಯಾಟಿಂಗ್ ಮಾಡಿರುವ ರೋಹಿತ್ ಕೇವಲ 29ರ ಸರಾಸರಿಯಲ್ಲಿ 145 ರನ್ ಗಳಿಸಿದ್ದಾರೆ. 39 ಇದರಲ್ಲಿ ಹೈಯೆಸ್ಟ್ ಸ್ಕೋರ್ ಆಗಿದೆ. ಮುಂಬೈ ಇಂಡಿಯನ್ಸ್ ನಾಯಕನ ಸ್ಥಾನದಿಂದ ಕೆಳಗಿಳಿಸಿದ ಮೇಲೆ ರೋಹಿತ್ ಮೆಂಟಲಿ ಡಿಸ್ಟರ್ಬ್ ಆದಂತೆ ಕಂಡುಬರುತ್ತಿದೆ. 5 ಬಾರಿ ತಂಡಕ್ಕೆ ಕಪ್ ಗೆದ್ದುಕೊಟ್ಟಿದ್ರು. ಏಕಾಏಕಿ ನಾಯಕನ ಸ್ಥಾನದಿಂದ ತೆಗೆದದ್ದು ರೋಹಿತ್ಗೆ ಬೇಸರ ತರಿಸಿದೆ. ಇದು ಅವರ ಬ್ಯಾಟಿಂಗ್ ಮೇಲೆ ಪರಿಣಾಮ ಬೀರಿದೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದೆ. ಅದೇನೇ ಇರಲಿ, ಟೀಮ್ ಇಂಡಿಯಾ ಈ ಬಾರಿ ಆದರೂ ಕಪ್ ಗೆಲ್ಲಲಿ ಅನ್ನೋದು ಅಭಿಮಾನಿಗಳ ಆಶಯ. ಈ ಬಗ್ಗೆ ನಿಮ್ಗೇನನ್ಸುತ್ತೆ ಕಾಮೆಂಟ್ ಮಾಡಿ.